ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ಯಾರ್ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ, ಸಪೋರ್ಟ್ ಮಾಡಿ. ಇದು ಮಂಡೇ ವ್ಲಾಗು. ನನಗೆ ರಂಗೋಲಿ ಬಿಡಿಸೋದಂದರೆ ತುಂಬ ಇಷ್ಟ, ಆದರೆ ಮಳೆಯಿಂದ ಎಲ್ಲ ತೊಳೆದೋಗ್ತಿದೆ, ಅದೇ ಬೇಜಾರು. ಅಲ್ಲಿ ಅಮ್ಮನ ಮನೇಲಿರುವಾಗೂ ಅಷ್ಟೇ, ಯಾವ ಥರ ಹಬ್ಬ ಏನಾರು ಇದ್ದಾಗ ಡೈಲಿ ರಂಗೋಲಿ ನಾನೇ ಬಿಡ್ತಾಯಿದ್ದೆ, ಇಲ್ಲ ಅಕ್ಕ ಬಿಡ್ತಾಯಿದ್ರು. ಇನ್ನು ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಎಲ್ಲ ಮಲಗಿದ್ರು, ಯುಕ್ತ ಮತ್ತು ನಮ್ಮ ಮನೆಯವರು. ನಾನು ವಾರಕ್ಕೊಂದು ಸತಿ ಗ್ಯಾಸ್ ಕ್ಲೀನ್ ಮಾಡಿಬಿಡ್ತೀನಿ, ಯಾಕೆಂದರೆ ನಾನು ಸ್ಟಿಕ್ಕರಿಂಗ್ ಹಾಕಿದ್ದೀನಿ, ಎಣ್ಣೆ ಏನು ಆರ್ದಿಲ್ದಿರೋ ಥರ. ಹಾಗಾಗಿ ನಾನು ವಾರಕ್ಕೆ ಒಂದೇ ಸತಿ ತೊಳೆಯೋದು. ಇಲ್ಲ ಅಂದಿದ್ದರೆ ಆ ಸ್ಟಿಕ್ಕರ್ ಇಲ್ಲದಾಗ ನಾನು ವಾರಕ್ಕೆ 2 ಸತಿನಾದರೂ ತೊಳಿಬೇಕಿತ್ತು. ಯಾಕೆಂದರೆ ಏನಾದರೂ ಮೀನು ಫ್ರೈಯೋ ಅಥವಾ ಏನಾದ್ರು ಒಗ್ಗರಣೆದು ಎಲ್ಲ ಆರಿದ್ರೆ ಒಂಥರ ಆಗೋಗ್ಬಿಟ್ಟಿತ್ತು. ಅದಕ್ಕೆ ಇನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತ, ಅವ್ರೆದ್ರೆ ಆಗಲ್ಲ, ಇನ್ನು ಯುಕ್ತು ಎದ್ರೆ ಆಗಲ್ಲ ಅಂತ ಬೇಗ ಬೇಗ ಕ್ಲೀನ್ ಮಾಡ್ತಾಯಿದ್ದೆ. ಇನ್ನು ಯುಕ್ತಂಗೂ ಸ್ವಲ್ಪ ಹಾಲು ಕಾಯಿಸಿಡೋಣ ಅಂತ ಕಾಯಿಸಿಟ್ಬಿಡ್ತಿದ್ದೆ. ಇನ್ನೆದ್ರೆ ಕುಯ್ಯಿ ಅಂತ ಸ್ಟಾರ್ಟ್ ಮಾಡ್ತಾಳೆ, ಅದಕ್ಕೆ. ಇನ್ನು ರಾತ್ರಿದು ಚಪಾತಿ ಮಿಕ್ಕಿದ್ದು ನಿನ್ನೆ ಸಂಡೇದು, ಅದಕ್ಕೆ ನಾನು ಚಪಾತಿ ನೂಡಲ್ಸ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಹೇಗಿದ್ದರೂ ನಮ್ಮ ಮನೆಯವ್ರಿಗೂ ಸ್ವಲ್ಪ ಡಯಟ್ ಮಾಡ್ತಾರೆ, ಅವ್ರು ಜಿಮ್ಗೆಲ್ಲ ಹೋಗ್ತಾರೆ, ಅದಕ್ಕೆ ಸ್ವಲ್ಪ ಮಾಡೋಣ ಅಂತ ಒಂದು 4 ಮೆಣಸಿನ್ಕಾಯಿ, ಈರುಳ್ಳಿ ಒಂದೇ ಒಂದು ಟೊಮ್ಯಾಟೊ, ಬೀನ್ಸು, ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಚಪಾತಿ ಬೇಯಿಸ್ಕೊಳ್ಳೋಣ ಅಂತ ಬೇಯಿಸ್ಕೊಳ್ತಾ ಇದ್ದೆ ನಾನು. ಇನ್ನು ಚಪಾತಿನ ರೋಲ್ ರೋಲ್ ಮಾಡ್ಕೊಂಡು ಕಟ್ ಮಾಡೋಣ ಅಂತ ಉತ್ತು ಸ್ಲೈಡಾಗಿ ಕಟ್ ಮಾಡ್ಕೊಂಡು ಹೋಗಬೇಕು, ಅದು ಆ ಥರ ಕಟ್ ಮಾಡ್ತಾಯಿದ್ದೆ ನಾನು. ಈಗ ಮಾಡ್ತಿದ್ದೀನಿ ನೋಡಿ.
ಇನ್ನು ನೆಕ್ಸ್ಟ್ ಒಂದು ಪ್ಯಾನಿಗೆ ಎಣ್ಣೆ, ಮೆಣಸಿನ್ಕಾಯಿ, ಈರುಳ್ಳಿ, ಸಾಸಿವೆ ಬೇಕಾದ್ರೆ ಹಾಕ್ಕೊಳ್ಳಿ, ಅದು ಆಪ್ಷನಲ್ಲು, ನೀವು ಹಾಕಂಗಿದ್ರೆ ಹಾಕ್ಬೋದು, ಇಲ್ಲಾಂದ್ರಿಲ್ಲ. ನೆಕ್ಸ್ಟ್ ಈರುಳ್ಳಿನ ಇಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಬ್ರೌನ್ ಕಲರ್ ಬರೋವರೆಗೂ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಒಂದೇ ಒಂದು ಟೊಮ್ಯಾಟೊ ಕಟ್ ಮಾಡಿ ಇಟ್ಕೊಂಡಿರೋದನ್ನ ಹಾಕ್ಕೊಳ್ತಿದ್ದೀನಿ ನಾನು. ಅದು ಕೂಡ ಫ್ರೈ ಆಯಿತು. ನೆಕ್ಸ್ಟು ಕ್ಯಾಪ್ಸಿಕಮ್ಮು, ಬೀನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟು ನೀವು ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದು ಆಪ್ಷನಲ್ಲು. ಕ್ಯಾರೆಟ್ ಹಾಕಿದ್ರೆ ಸ್ವೀಟ್ ಆಗುತ್ತೆ ಅಂತ ನಾನು ಹಾಕಲಿಲ್ಲ ಇಲ್ಲಿ. ನೆಕ್ಸ್ಟು ನೀವು ಹಾಕಿರೋ ತರಕಾರಿ ಪೂರ್ತಿ ಚೆನ್ನಾಗಿ ಬೆಂದಾದಮೇಲೆ ತಳ ಹಿಡ್ಕೊಂಡ್ರೆ ಸ್ವಲ್ಪ ನೀರು ಹಾಕಿ. ನೆಕ್ಸ್ಟು ಚೆನ್ನಾಗಿ ಫ್ರೈ ಆಗಿತ್ತಿಲ್ಲಿ. ನೆಕ್ಸ್ಟ್ ನಾನಿಲ್ಲಿ 1 ಸ್ಪೂನ್ ಖಾರ ಪುಡಿ, ಅರಿಶಿನ, ನೆಕ್ಸ್ಟು ಧನಿಯಾ ಪೌಡರು ಸ್ವಲ್ಪ. ಇನ್ನು ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ಕಟ್ ಮಾಡಿಟ್ಕೊಂಡಿರೋ ಚಪಾತಿನ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಇನ್ನು ಇದನ್ನೊಂದು 5-10 ನಿಮಿಷ ಅಷ್ಟೇ ಬೇಯಿಸ್ಕೊಂಡಿದ್ದು, ಅಷ್ಟರಲ್ಲಿ ರೆಡಿ ಆಯಿತು. ಸ್ಟವ್ ಕೂಡ ಆಫ್ ಮಾಡಿದೆ ನಾನು. ನಮ್ಮ ಮನೆಯವರು ಕೆಲಸಕ್ಕೆ ಕೊಟ್ಟಿದ್ರಲ್ಲ, ಅವ್ರಿಗೆ ಹಾಕ್ಕೊಟ್ಟಿದ್ದೆ ನಾನು. ಅವ್ರು ನನ್ನ ವೀಡಿಯೋ ಮಾಡಬೇಡ ಅಂತ ಹೇಳ್ತಿದ್ರು. ಇನ್ನು ಮಧ್ಯಾಹ್ನಕ್ಕೆ ಹುರುಳಿಕಾಳು ಸಾಂಬಾರು ಮಾಡೋಣ ಅಂತ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೆ. ಇನ್ನು ಕರೆಂಟ್ ಹೋದರೆ ಕಷ್ಟ, ಆಗಲೇ ಕರೆಂಟ್ ಹೋಗ್ಬಿಟ್ಟು ಬಂದಿತ್ತು. ನೆಕ್ಸ್ಟ್ ಒಂದು ಈರುಳ್ಳಿನ ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದೇ ಒಂದು ಟೊಮ್ಯಾಟೊ, 5ರಿಂದ 6 ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ ನಾನು. ಆಮೇಲೆ ಇದ್ರ ಜೊತೆ ಒಂದೇ ಒಂದು ಚಕ್ಕೆ ಪೀಸ್ ಹಾಕ್ಕೊಳ್ತಾ ಇದ್ದೀನಿ. ಇದು ನಮ್ಮಮ್ಮ ಹೇಳಿದ್ದು ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ. ಇದು ಆ್ಯಕ್ಚುಲಿ ವಿಡಿಯೋ ಆನ್ ಮಾಡಿದ್ದೀನಿ ಅಂತ ಅಂದ್ಕೊಂಡು ಮಸಾಲೆನ ಹಾಕಿತ್ತು. ಖಾರ ಪುಡಿ 1 ಸ್ಪೂನು, ಸಾಂಬಾರು ಪುಡಿ 1 ಸ್ಪೂನು, ಧನ್ಯ, ಅರಿಶಿನ ಎಲ್ಲ ಒಂದೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇನ್ನು ಮಿಕ್ಸಿಗೆ ಸ್ವಲ್ಪ ನಿಮ್ಗೆ ಎಷ್ಟು ಬೇಕಷ್ಟು ಸ್ವಲ್ಪ ನೀರು, ಗಟ್ಟಿ ಬೇಕಾ ತೆಳ್ಳಗೆ ಬೇಕಾ ಅಂತ ನೋಡ್ಕೊಂಡ್ಬಿಟ್ಟು ಮಾಡಿ. ನಾನು ನೆಕ್ಸ್ಟು ನಾನು ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ ಹುರುಳಿಕಾಳನ್ನ ಮತ್ತು ಆಲೂಗೆಡ್ಡೆನ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಾಗೆ ಹುರ್ಕೊಳ್ಳೋಣ ಅಂತ ಹುರ್ಕೊಳ್ತಾ ಇದ್ದೆ. ಇನ್ನು ಮಸಾಲೆನೂ ಎಲ್ಲ ರುಬ್ಕೊಂಡಿದ್ದಾಯಿತು. ಇದು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳೋಣ ಅಂತ ಬಾಡಿಸ್ಕೊಳ್ತಾ ಇದ್ದೆ. ಇನ್ನು ಮಸಾಲೆನೂ ರೆಡಿಯಾಗಿತ್ತು. ಹಾಕ್ಕೊಂಡು ಮಸಾಲೆನ ನಿಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ. ಲಾಸ್ಟಲ್ಲಿ ಉಪ್ಪು ಹಾಕ್ಕೊಳ್ಳಿ, ಮಧ್ಯದಲ್ಲಿ ಉಪ್ಪು ಹಾಕ್ಕೊಳ್ಬೇಡಿ. 3 ವಿಜಿಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಸ್ವಲ್ಪ ಎಲ್ಲ ಪಾತ್ರೆ ತೊಳೆಯೋದು ಅದು ಇದು ಎಲ್ಲ ಕೆಲಸ ಇತ್ತು, ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಇನ್ನು ಯುಕ್ತನೂ ಕೂಡ ಕೂತ್ಕೊಂಡು TV ನೋಡ್ತಾಯಿದ್ಲು. ಅವಳದು ಊಟ ಆಗ್ದಿರ ನಾನು ಮಲಗ್ಸೋದಿಲ್ಲ, ಒಂದೊಂದು ಸತಿ ಮಲ್ಕೊಂಡು ಬಿಡ್ತಾಳೆ ಊಟ ಆಗ್ದಿರ.
ಹಾಗೆ ಸೈಡಲ್ಲಿ ಸ್ವಲ್ಪ ಕುಡಿಯೋಕ್ಕೆ ಬಿಸಿ ನೀರಿಟ್ಟಿದ್ದೆ. ಈ ವೆದರಲ್ಲಿ ಬಿಸಿ ನೀರು ಕುಡಿಯೋದೇ ಒಳ್ಳೆಯದು. ತಣ್ಣೀರು ಕುಡಿದ್ರೆ ಅದು ಇದು ಅಂತ ಏನಾದರೂ ಒಂದು ಸ್ಟಾರ್ಟ್ ಆಗುತ್ತೆ. ಪಾತ್ರೆ ತೊಳೆಯೋ ಟೈಮಲ್ಲೇ 3 ವಿಷಲ್ ಬಂದಿತ್ತು ಕುಕ್ಕರು. ಅಷ್ಟ್ರಲ್ಲಿ ಪಾತ್ರೆನೂ ತೊಳೆದಿದ್ದಾಯಿತು, ವಿಷಲ್ ಕೂಡ ಹೋಗಿತ್ತು. ಇನ್ನು ಒಗ್ಗರಣೆ ಹಾಕೊಳ್ಳೋಣ ಅಂತ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೆ. ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಬೇಕಾದರೆ ಹಾಕ್ಕೊಳ್ಳಿ ನೀವು. ನೆಕ್ಸ್ಟು ಅಷ್ಟೇ. ಇನ್ನೆಲ್ಲ ಆದಮೇಲೆ ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ಕೊಂಡ್ರೆ ಆಯಿತು. ಇನ್ನು ಅನ್ನಕ್ಕೂ ಇಡಬೇಕಿತ್ತಲ್ಲ, ಇನ್ನು ನಮ್ಮನೆಯವರು ಕೂಡ ಊಟಕ್ಕೆ ಬರ್ತಾರೆ ಅಂತ ಟೈಮ್ ಆಗಿತ್ತು. ಇನ್ನು ಬಿಸಿ ನೀರನ್ನ ಕಾಯಿಸಿಟ್ಕೊಂಡಿರೋದನ್ನ ತುಂಬಿಸ್ಕೊಳ್ಳೋಣ, ಆರೋದ್ರೆ ಬಿಸಿ ಕಡಿಮೆ ಆಗುತ್ತೆ ಅಂತ ಫ್ಲಾಸ್ಕಿಗೆ ತುಂಬಿಸ್ತಾ ಇದ್ದೆ. ಇನ್ನು ಸಾಂಬಾರಿಗೆ ಒಗ್ಗರಣೆಲ್ಲ ಹಾಕ್ಕೊಂಡು ಎತ್ತಿಡ್ತಾ ಇದ್ದೆ. ಇನ್ನು ಅನ್ನಕ್ಕೂ ಹಾಕ್ಬೇಕಿತ್ತಲ್ಲ. ನಮ್ದು ಇನ್ನೊಂದು ಕುಕ್ಕರ್ ಬಂದು ಅದ್ರದ್ದು ವಾಷರ್ ಹೋಗಿದೆ, ಅದಕ್ಕೆ ಸುಮ್ಮನೆ ಇದ್ದೆ. ಇನ್ನು ಯುಕ್ತ ಬಂದಿದ್ಲು, ಅವಳನ್ನು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡಿದ್ದೆ ನಾನು. ಇದು ಏಪ್ರೋನ್ ಕೋಟ್ ನಾನು ತುಂಬ ಟೈಮ್ ಆಯಿತು ತರಿಸಿ, ಅದು ನನಗೆ ಇವಾಗ ನೆನಪಾಗಿ ಈಗ ಹಾಕ್ಕೊಂಡಿದ್ದೀನಿ. ಸುಮ್ಮನೆ ಅಡುಗೆ ಮನೇಲಿ ಹಾಕೋದೇ ಇಲ್ಲ, ಅದು ಎಲ್ಲಿ ಹಾಕಿ ಸಿಕ್ಸಿರ್ತೀನಿ ಅದು ಹಾಗೆ ಬಿಟ್ಟುಬಿಟ್ಟಿದ್ದೀನಿ ನಾನು. ಈಗ ಸುಮ್ಮನೆ ಹಾಕೊಳ್ಳೋಣ ಅಂತ ಹಾಕ್ಕೊಂಡೆ. ನೆಕ್ಸ್ಟ್ ಇವಾಗ ಅನ್ನಕ್ಕೂ ರೆಡಿ ಮಾಡಿ ಅನ್ನಕ್ಕೂ ಇಟ್ಟಿದ್ದೀನಿ. ನಮ್ಮ ಮನೆಯವ್ರೊಂದು ಬರೋದು ಬಾಕಿ. ಇನ್ನು ಮಳೆ ಬೇರೆ ಜೋರಾಗಿ ಬರ್ತಾಯಿತ್ತು. ನಾನು ಬೆಳಗ್ಗೆ ಹಾಕಿರೋದು ರಂಗೋಲಿ ಪೂರ್ತಿ ಅಳಿಸೋಗಿತ್ತು. ಗಾಳಿ ಮಳೆ ಅಷ್ಟು ಇತ್ತು, ಡೋರ್ ಕೂಡ ಕ್ಲೋಸ್ ಮಾಡೋಕ್ಕಾಗ್ತಿತ್ತಿಲ್ಲ. ರಂಗೋಲಿ ಎಲ್ಲ ಹಾಳಾಗೋಗ್ಬಿಟ್ಟಿತ್ತು, ಬೇಜಾರಾಗಿ ಹೋಗಿತ್ತು. ಇನ್ನು ವಾಷಿಂಗ್ ಮಿಷಿನ್ಗೆ ಬಟ್ಟೆನೇ ಹಾಕಿದ್ದೆ, ಬಟ್ಟೆ ಎಲ್ಲ ಆಯಿತು. ಇನ್ನು ಒಳಗಡೆನೆ ಬಟ್ಟೆ ಒಣಗಾಕೋದ್ರಿಂದ ಅಟ್ಲೀಸ್ಟ್ ಒಂದು 3-4 ದಿನನಾದರೂ ಬೇಕು ಡ್ರೈಯರಲ್ಲಿ ಒಣಗಿದ್ರೂ ಕೂಡ. ಇನ್ನು ಒಣಗಿರೋ ಬಟ್ಟೆನೆಲ್ಲ ತೆಗ್ದಿಡೋಣ ಅಂತ ಬೇಗ ಬೇಗ ತೆಗ್ದಿಡ್ತಿದ್ದೆ. ಮಧ್ಯಾಹ್ನಕ್ಕೆ ಅನ್ನ ಮೊಳಕೆ ಹುರುಳಿಕಾಳು ಸಾರು ರೆಡಿ ಇತ್ತು. ನಾನು ಯುಕ್ತ ಊಟ ಮಾಡ್ತಾಯಿದ್ವಿ. ಸೊ ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನನ್ನ ಹತ್ರ ನೇಲ್ ಪಾಲಿಷ್ ಕಲೆಕ್ಷನ್ ಎಷ್ಟು ಇಟ್ಟಿದ್ದೀನಿ ಅಂತ ತೋರಿಸೋಣ ಅಂತ. ನನಗೆ ನೇಲ್ ಪಾಲಿಷ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ನೇಲ್ ಪಾಲಿಷು, ಈ ಮೇಕಪ್ ಪ್ರಾಡಕ್ಟ್ಸು ಅಂದರೆ ಮೇಕಪ್ ಅಂದರೆ ಅಷ್ಟು ಹಾಕೊಳ್ಳೋ ಥರ ಅಲ್ಲ, ಅಂದರೆ ಈ ಲಿಪ್ಸ್ಟಿಕ್ಕು, ಕಾಜಲು ಅದೆಲ್ಲ ನನಗೆ ತುಂಬ ಇಷ್ಟ. ನನ್ನ ಹತ್ರ ಇರೋ ನೇಲ್ ಪಾಲಿಷ್ ಕಲೆಕ್ಷನ್ನ ನಾನು ತೋರಿಸ್ತಾ ಇದ್ದೀನಿ. ನಾನು ಎಲ್ಲ ಕಲರ್ಸು ತೊಗೊಳ್ತೀನಿ. ನಾನು ಯಾವಾಗಾದರೂ ಹೋದ್ರೂ ಅಷ್ಟೇ ನೇಲ್ ಪಾಲಿಷ್ ಎಲ್ಲಾರು ಕಾಣಿಸಿದ್ರೆ ನೇಲ್ ಪಾಲಿಷ್ ತಗೊಳ್ತೀನಿ ನಾನು. ಈ ಸರಿ ಸಿಟಿ ಸೆಂಟರ್ಗೂ ಹೋಗಿದ್ನಲ್ಲ, ಅಲ್ಲೂ ತೊಗೊಂಡೆ ಅಂತ ಹೇಳಿದ್ದೀನಿ ನಾನು. ಅದನ್ನು ಕೂಡ ತೋರಿಸ್ತೀನಿ, ಬನ್ನಿ ನೋಡೋಣ.
ಸೊ ಇಷ್ಟು ನಂದು ನೇಲ್ ಪಾಲಿಷ್ ಕಲೆಕ್ಷನ್ಸು. ಏನು ಇಷ್ಟು ನೇಲ್ ಪಾಲಿಷ್ ಇಟ್ಕೊಂಡಿದ್ದಾಳೆ ಅಂತ ಅಂದ್ಕೊಳ್ಬೇಡಿ, ನನಗೆ ನೇಲ್ ಪಾಲಿಷ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅಂತ ಹೇಳಿದ್ದೀನಿ. ಈ ಸತಿ ಸಿಟಿ ಸೆಂಟರ್ಗೆ ಹೋದಾಗ ತಂದಿದ್ದು ನೇಲ್ ಪಾಲಿಷ್ ಇದು. ಒಂದು shimmer colour, next purple, white, black. ಈ 4 ಕಲರ್ ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ತೊಗೊಂಡು ಬಂದಿದ್ದೀನಿ ನೋಡಿದ ತಕ್ಷಣ. ನೆಕ್ಸ್ಟ್ ಇದು ನಮ್ಮಮ್ಮ ಕೊಟ್ಟಿದ್ದು ನನಗೆ ಗ್ರೇ. ಇದು ಯಾರ್ದು, ನಮ್ಮ ಅಕ್ಕಂದೆ ಅಂತ ಅಂದ್ಕೊಳ್ತೀನಿ. ಇದು ನನ್ನ ಬ್ಯಾಗಲ್ಲಿ ಬಂದಿದೆ, ಅಕ್ಕಂದೋ ಅಮ್ಮಂದೋ ಗೊತ್ತಿಲ್ಲ ನನಗೆ. ಜಾಸ್ತಿ ಈ ಕಲರು ನಮ್ಮ ಅಕ್ಕ ಹಾಕ್ತಾರೆ, ಅವ್ರಿಗೆ ತುಂಬ ಇಷ್ಟ ಇದು. ನೆಕ್ಸ್ಟ್ ಇದು ಕೂಡ ನಾನೇ ತಗೊಂಡಿದ್ದು. ಇದು ಎರಡು ನಾನು ಮಡಿಕೇರಿಲಿ ತಗೊಂಡಿದ್ದು. ಇದು ಕೂಡ ಮಡಿಕೇರಿಲೇ. ಇನ್ನೂ ಒಂದು ಇದೇ ಥರದ್ರಲ್ಲಿ ಮ್ಯಾಟ್ ಕಲರ್ ಇತ್ತು, ಬ್ಲೂ ವಿತ್ ಗ್ರೀನ್ ಮಿಕ್ಸ್ ಥರ. ಅದನ್ನು ಯುಕ್ತ ಡಮಾರ್ ಅಂತ ಹೊಡೆದಾಕಿದ್ಲು, ಒಡೆದೋಯ್ತದು. ಇದು ನಾನು ತುಂಬ ಇಷ್ಟಪಟ್ಟು ತಗೊಂಡಿದ್ದು, ರೆಡ್ ವಿತ್ ಪಿಂಕ್ ಕಲರ್ ಥರ ಮಿಕ್ಸ್ ಇದು. ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ನೆಕ್ಸ್ಟ್ ಇದು ಕೂಡ ನಾನು ಮಡಿಕೇರಿಲೇ ತಗೊಂಡಿದ್ದು. ಇದು ನನ್ನ ಆ್ಯನಿವರ್ಸರಿಗೆ ತೊಗೊಂಡಿದ್ದು, ನಾನು ಸೆಕೆಂಡ್ ಇಯರ್ ಆ್ಯನಿವರ್ಸರಿಗೆ. ಇದು ಕೂಡ ಮಡಿಕೇರಿಲೇ ತೊಗೊಂಡಿದ್ದು ನಾನು. ನನಗೆ ಗ್ರೀನ್ ಕಲರು ಇತ್ತಿಲ್ಲ, ಇನ್ನು ಎಲ್ಲ ಕಲರ್ ಇದೆ, ನಾನು ಯೆಲ್ಲೋ ಕಲರ್ ಒಂದು ತೊಗೊಂಡಿಲ್ಲ, ಅದು ನನಗೆ ಇಷ್ಟನೂ ಇಲ್ಲ. ಅದು ಬಿಟ್ಟರೆ ಇನ್ನೆಲ್ಲ ಕಲರ್ ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಇದು ನಮ್ಮ ಅಕ್ಕ ಕೊಟ್ಟಿದ್ದು ನನಗೆ ಮನೆಗೆ ಬಂದಾಗ. ಇದು ಯಾವಾಗ ತೊಗೊಂಡೆ ಅಂತ ಗೊತ್ತಿಲ್ಲ, ಬಟ್ ಚೆನ್ನಾಗಿತ್ತು. ಇದೊಂಥರ ಲೈಟ್ ಬೇಬಿ ಪಿಂಕ್ ಥರ ಇತ್ತು ಇದು.
ಇದು ಈ ಸತಿ ಹೋದ ಮಂತೇನೋ ತೊಗೊಂಡಿದ್ದು, ಇದು ಹಸ್ಬೆಂಡ್ ಕೊಡಿಸಿದ್ದು ನನಗೆ. ಅದೇ ಯುಕ್ತ ಹೊಡೆದಾಕಿದ್ಲು ಕಲರ್ ಅಂತ ಹೇಳಿದ್ನಲ್ಲ, ಅದನ್ನೇ ಹುಡ್ಕೊಂಡು ಹೋಗಿದ್ದೆ, ಅದು ಸಿಗಲಿಲ್ಲ, ಇದು ಸಿಕ್ಕಿದೆ, ಇದನ್ನು ತಂದೆ. ಅದಕ್ಕೆ ಇದು ಮೂರು ಕೂಡ ಹಸ್ಬೆಂಡ್ ಟ್ರಿಪ್ ಹೋಗಿದ್ರು ಆಗ ತಂದಿದ್ದು. ಅವರು 6-7 ನೇಲ್ ಪಾಲಿಷ್ ತಂದಿದ್ದರು. 2 ಅಮ್ಮನಿಗೆ ಕೊಟ್ಟೆ, ಒಂದು ಅಕ್ಕಂಗೆ ಕೊಟ್ಟೆ. ಅಕ್ಕ ಬೇಡ ಅಂತ ಹೇಳ್ತಾಯಿದ್ರು. ಇನ್ನು ಒಂದು ಟ್ರಾನ್ಸ್ಪರೆಂಟ್ ಕಲರ್ ಇತ್ತು, ಇನ್ನು ಅದರಲ್ಲಿ ಮಾಮೂಲಿ ರೆಡ್, ಆಮೇಲೆ ಪರ್ಪಲ್ ಕಲರ್ ಚೆನ್ನಾಗಿತ್ತು ಅದು ನೋಡೋಕ್ಕೆ. ಇದು ಒಂಥರ ಟ್ರಾನ್ಸ್ಪರೆಂಟ್ ಶೈನಿಂಗ್ ಥರ ಇದು. ಇದು ಗ್ರೀನಲ್ಲಿ ಶೈನಿಂಗ್ ಇದು. ಇದು ರೆಡ್ ಶಿಮ್ಮರ್. ಇದು ಚೆನ್ನಾಗಿ ಕಾಣುತ್ತೆ ತುಂಬ ಇದು ನೋಡೋಕ್ಕೆ. ಇಷ್ಟ ಆಗಿತ್ತು ನನ್ನ ನೇಲ್ ಪಾಲಿಷ್ ಕಲೆಕ್ಷನ್ನು ಅಷ್ಟೇ. Thank you. ಇನ್ನು ಸಂಜೆ ಹಂಗೆ ನಮ್ಮ ಪಕ್ಕದ ಮನೆ ಆಂಟಿ ಅವ್ರ ಮೊಮ್ಮಗಳನ್ನ ಟ್ಯೂಷನಿಂದ ಕರ್ಕೊಂಡು ಬರೋಣ ಅಂತ ಹೋಗ್ತಿದ್ರು. ನಾನು ಹಾಗೆ ಹೋಗೋಣ, ಬೋರ್ ಆಗ್ತಿತ್ತಲ್ಲ, ಯುಕ್ತಂಗೆ ಒಂದು ವಾಕಿಂಗ್ ಆಗುತ್ತೆ ಅಂತ ಹೋಗಿದ್ದೆ. ಇನ್ನು ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ನೆಕ್ಸ್ಟ್ ಇನ್ನು ಯುಕ್ತಂದು ಕೂಡ ಸ್ನಾನ ಆಗಿತ್ತು. ಆಮೇಲೆ ಅವಳನ್ನು ಕೂಡ ರೆಡಿ ಮಾಡಿ ಕೂರಿಸಿದ್ದೆ. ಇನ್ನು ನಂದು ಕೂಡ ಸ್ನಾನ ಆಗಿತ್ತಿಲ್ಲ, ಸ್ನಾನ ಮಾಡೋಕ್ಕೆ ಹೋಗೋಣ ಅಂತ. ಅಷ್ಟರಲ್ಲಿ ಅವ್ರ ಅಪ್ಪನೂ ಬಂದರು. ಇನ್ನು ನಂದು ಸ್ನಾನ ಎಲ್ಲ ಆಗಿ ಶನಿವಾರ ಕೂಡ ಪೂಜೆ ಮಾಡಿತ್ತಿಲ್ಲ ನಾನು. ಅದಕ್ಕೆ ಇವತ್ತು ದೀಪ ಎಲ್ಲ ತೊಳೆದುಬಿಟ್ಟು ಎಲ್ಲ ರೆಡಿ ಮಾಡಿ ಪೂಜೆ ಆಯಿತು ನಂದು ಕೂಡ. ಇನ್ನು ಟಿಪ್ ಏನಪ್ಪ ಅಂತ ಅಂದರೆ, ನಿಮ್ಮದು ದೀಪ ಇರುತ್ತಲ್ಲ, ಅದನ್ನು ನಿಂಬೆಹಣ್ಣು ಜೊತೆಗೆ ಸ್ವಲ್ಪ ಸೋಪ್ ಹಾಕಿ ಫಸ್ಟ್ ತೊಳ್ಕೊಂಡ್ರೆ ಚೆನ್ನಾಗಿ ಆಗುತ್ತೆ ಅದು. ಒಂದು ಸತಿ ಟ್ರೈ ಮಾಡಿ ನೋಡಿ. ಇನ್ನು ಸಂಜೆಗೆ ಮುದ್ದೆ ಮಾಡೋಣ ಅಂತ ಮಾಡ್ತಾಯಿದ್ದೆ. ಇದು ನನ್ನ ಪಕ್ಕದ ಮನೆ ಆಂಟಿ ನಮಗೆ ಈಸಿಯಾಗಿ ಹೇಳ್ಕೊಟ್ಟಿದ್ದು ಮುದ್ದೆ ಮಾಡೋದು. ನಾನು ಏನು ಅಡುಗೆಲೇನು ಎಕ್ಸ್ಪರ್ಟ್ ಅಲ್ಲ, ಒಂದು ಸ್ವಲ್ಪ ಮಟ್ಟಿಗೆ ಮಾಡ್ತೀನಿ ಅಷ್ಟೇ. ನಮ್ಮ ಪಕ್ಕದ ಮನೆ ಆಂಟಿ ಮುದ್ದೆ ಹೇಳ್ಕೊಟ್ಟಿದ್ದು ನನಗೆ, ಹೀಗೆಲ್ಲ ಹೀಗೆ ಮಾಡಬೇಕು ಅಂತ. ನಾನು ಇದು ಪಾತ್ರೆ ಥರದಲ್ಲಿ ಮಾಡ್ಕೊಳ್ತಿದ್ದೀನಿ, ತಪ್ಪಲಿಲ್ಲ ಏನು ಮಾಡ್ಕೊಳ್ತಾ ಇಲ್ಲ ನಾನು. ಪಾತ್ರೆಲಿ ಮಾಡಿದ್ರೆ ತಿರ್ಗ್ಸೋಕ್ಕೂ ಕೂಡ ಈಸಿ ಆಗುತ್ತೆ ಅಂತ. ಫಸ್ಟು ಒಂದು ಸೌಟಷ್ಟು ನೀವು ತಗೊಂಡು ಬಿಸಿ ನೀರು ಆದಮೇಲೆ ಸ್ವಲ್ಪ ಪಾತ್ರೆಗೆ ನೀರು ಕಾಯ್ಗೆ ಇಟ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಷ್ಟನ್ನು ಇಟ್ಕೊಂಡು ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ಆದಮೇಲೆ ಸ್ವಲ್ಪ ಮೇಲ್ಗಡೆ ಎಣ್ಣೆ ಹಾಕಿದ್ರೆ ಅಂಟೋದಿಲ್ಲ ಅಂತ ಆಗುತ್ತೆ. ನೆಕ್ಸ್ಟ್ ಒಂದಷ್ಟು ಸೌಟಷ್ಟು ನಿಮಗೆ ರಾಗಿ ಹಿಟ್ಟು ಹಾಕ್ಕೊಂಡು ಗಂಜಿ ಥರ ಆಗೋವರೆಗೂ ತಿರುಗಿಸ್ಕೊಳ್ಳಿ ಅದನ್ನು. ಅದಾದಮೇಲೆ ನೆಕ್ಸ್ಟು ಅದು ಸ್ವಲ್ಪ ಗಂಜಿ ಆಗೋವರೆಗೂ ತಿರುಗಿಸ್ತಾನೆ ಇರಿ, ಹಾಗೆ ಬಿಟ್ಬಿಡಿ, ಗಂಟಾಗಿ ಹೋಗ್ಬಿಡುತ್ತೆ.
ನೆಕ್ಸ್ಟು ಅದು ಗಂಜಿ ಥರ ಆಗಿದ್ದಾಯಿತು. ನಾನು ಅದರಲ್ಲಿ 2 ಸೌಟು ಒಂದು ಹಾಗೆ ದಪ್ಪಗೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಹಾಗೆ ಮುಚ್ಚಿಬಿಟ್ಟು ಇಡ್ತಾಯಿದ್ದೀನಿ. ಸ್ವಲ್ಪ ಒಂದು 5ರಿಂದ ಒಂದು 10 ನಿಮಿಷವರೆಗೂ ಬೇಕಾದ್ರೆ ಬೇಯಿಸ್ಕೊಳ್ಳಿ ನೀವು. ನಾನಿಲ್ಲೊಂದು 10 ನಿಮಿಷ ಬೇಯಿಸ್ಕೊಂಡಿದ್ದೀನಿ, ಚೆನ್ನಾಗಿ ಬೇಯಲಿ ಅಂತ. ಇನ್ನು ಹಿಟ್ಟು ಬೇಯೋವರೆಗೂ ನಾನು ಸ್ವಲ್ಪ ಕೆಲಸ ಇತ್ತು, ಹಾಗೆ ಸಾಂಬಾರು ಬಿಸಿ ಮಾಡ್ಕೊಳ್ಳೋಣ ಅಂತ ಇನ್ನು ಹಾಲೆಲ್ಲ ಬಿಸಿ ಮಾಡಿ ಇಟ್ಕೊತಿದ್ದೆ. ಹಿಟ್ಟೆಲ್ಲ ಬೆಂದಿದ್ದಾಯಿತು, ತಿರುಗಿಸ್ತಾ ಇದ್ದೆ. ಈಗ ನಾನು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ತಿರುಗಿಸ್ಬಿಟ್ಟು ಮತ್ತೆ ಒಲೆ ಮೇಲೆ ಇಡ್ತಾಯಿದ್ದೆ. ಗ್ಯಾಸ್ ಮೇಲೆ ಇಟ್ಕೊಂಡು ತಿರುಗಿಸಿದ್ರೆ ಅದು ಕೆಳಗಡೆಯಿಂದನೂ ಬೇಯ್ತಾ ಇರುತ್ತೆ. ಅದಕ್ಕೋಸ್ಕರ ಫಸ್ಟ್ ನೀಟಾಗೆಲ್ಲ ತಿರುಗಿಸ್ಕೊಂಡು ಗಂಟು ಹೊಡೆದಾದ್ಮೇಲೆ ನಾನು ತೆಗ್ದು ಗ್ಯಾಸ್ ಮೇಲೆ ಇಡ್ತಾಯಿದ್ದೀನಿ. ಇನ್ನು ಮುದ್ದೆನೂ ಕೂಡ ಎಲ್ಲ ಚೆನ್ನಾಗಿ ಬೆಂದಿತ್ತು. ನಾನು ಉಂಡೆನೂ ಕಟ್ಟಿ ಇಟ್ಕೊಂಡಿದ್ದೀನಿ. ಇನ್ನು ಸಾಂಬಾರು ಹಾಕ್ಕೊಂಡು ಸ್ವಲ್ಪ ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕಿ ತೊಗೊಂಡು ಹೋದೆ ನಾನು. ನಾನು ಈ ಥರ ಮುದ್ದೆ ಮಾಡ್ತೀನಿ, ನೀವು ಯಾವ ಥರ ಮಾಡ್ತೀರಾ ಅಂತ ಹೇಳಿ. ನಾನು ಮಾಡೋದು ಈ ಥರ ಈಸಿಯಾಗಿರಲಿ ಅಂತ ಮಾಡಿದ್ದೀನಿ ಅಷ್ಟೇ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.